ಕೆಲವೊಮ್ಮೆ ಏನಾಗುತ್ತೆ, ಹೋಗಿದ್ದ ಕೆಲಸ ಆಗಲ್ಲ, ಪದೇ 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 ವಿಘ್ನಗಳು ಎದುರಾಗ್ತಾ ಇರ್ತವೆ. ಆಗುವಂತ ಕೆಲಸ ಆಗಲ್ಲ, ಬರೀ ಕೆಲಸದಲ್ಲಿ ತೊಂದರೆ, ಕಾಡಾಟ, ಕಿರಿಕಿರಿ. ನಿಮ್ ಸಿಗೋ ಪ್ರಮೋಷನ್ ಇನ್ನೊಬ್ರು ತಗೊಂಡೋಗಿರ್ತಾರೆ, ಅವ್ರು ಯಾರೋ ಕೊಳ್ಳೆ ಹೊಡೆದೋದ್ಮೇಲೆ ನೀವು ಇಲ್ಲಿ ಹತ್ಕೊಂಡು ಕೂತಿರ್ತಕ್ಕಂಥ ಒಂದು ಮನಸ್ಥಿತಿ. ಈ ಮಂತ್ರ ಹೇಳಿ ಮನೆಯಿಂದ ಹೊರಗಡೆ ಕಾಲಿಡಿ, ಯಾಕೆ ಕೆಲಸ ಆಗಲ್ಲ ನೋಡೋಣ. ಸಂಪೂರ್ಣ ಕೆಲಸದಲ್ಲಿ ಯಾವುದೇ ತೊಂದರೆ, ತಾಪತ್ರಯ, ಕಿರಿಕಿರಿ, ಕಾಡಾಟ, ನೀವು ಅಂದುಕೊಂಡಂತ ಕಾರ್ಯ ಶುಭ ಫಲ ಅನ್ನೋದು ಕೊಡುತ್ತೆ. ನಿಮ್ಮ ಕೆಲಸ ಕಾರ್ಯದಲ್ಲಿ ಜಯ ಅನ್ನೋದು ಸಿಗುತ್ತೆ.
TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಪ್ರತಿಯೊಬ್ಬರಿಗೂ ಕೂಡ ಬೆಳಿಗ್ಗೆ ಎದ್ದಿದ ತಕ್ಷಣ ಟೆನ್ಷನ್, ದುಡಿಮೆ, ಕೆಲಸ ಮಾಡಬೇಕು, ಕಾರ್ಯನಿರ್ವಹಣೆ ಮಾಡಬೇಕು, ಜೀವನ ನಡೆಸಬೇಕು, ಬದುಕಿನ ಬಂಡಿ ಸಾಗಿಸ್ಬೇಕು, ಒಂದೊಳ್ಳೆಯ ರೀತಿಯಾದಂಥ ಸುಭಿಕ್ಷವಾದಂತಹ ಪರಿವಾರಕ್ಕೆ ಬೇಕಾಗಿರ್ತಕ್ಕಂತಹ ಅನುಕೂಲ ಅನ್ನೋದನ್ನ ಮಾಡಬೇಕು. ಮನೆ ಮಾಲೀಕನ ಮನೆ ಮಾಲೀಕನ ಕರ್ತವ್ಯ ಆಗಿರುತ್ತೆ. ಯಾರೇ ಇರಲಿ, ಎಂಥ ಮನುಷ್ಯ ಇದ್ದರೂ ಕೂಡ ದುಡಿಮೆ ಅನ್ನೋದು ತನಗೋಸ್ಕರ ಅಲ್ಲದೆ ಇದ್ದರೂ ಕೂಡ ತನ್ನ ಕುಟುಂಬಕ್ಕೋಸ್ಕರ ಎಂಬತಕ್ಕಂಥದ್ದನ್ನು ನಾವು ತಿಳಿಬೋದಾಗಿದೆ. ಒಂದು ಪಕ್ಷಿ ಗೂಡನ್ನು ಮಾಡುತ್ತೆ, ಅದು ತಂದೆ ಪಕ್ಷಿ ಎಲ್ಲೆಲ್ಲೋ ಹೋಗಿ ಹುಳ ಹುಪ್ಪಟೆಗಳನ್ನು ಹಿಡ್ಕೊಂಡ್ಬಂದು ಕೊಡುತ್ತೆ, ಆ ತಾಯಿಗೂ ಕೊಡುತ್ತೆ, ಮಕ್ಳಿಗೂ ಕೊಡುತ್ತೆ. ಅಥವಾ ತಾಯಿನೇ ಹೋಗಿ ಎಲ್ಲೋ ಒಂದು ಕಡೆ ಏನೋ ಆಹಾರ ತಗೊಂಡು ಮಕ್ಳಿಗಾದ್ರೂ ಕೊಡುತ್ತೆ. ತಾನೊಬ್ಬ ಒಬ್ಬಳೇ ತಿಂದರೆ ಆಗುತ್ತಾ? ತಾನೊಬ್ಬನೇ ಸವಿದ್ರೆ ಆಗುತ್ತಾ ಜೀವನ? ಇಲ್ಲ. ತನ್ನ ಕುಟುಂಬ, ಸಂತಾನ, ಸಂತತಿಗೋಸ್ಕರ ಮನುಷ್ಯ ಪಯಣಿಸ್ತಾ ಇರ್ತಾನೆ, ಬದುಕನ್ನು ನೋಡ್ತಾ ಇರ್ತಾನೆ. ಇದು ಸರ್ವೇ ಸಾಮಾನ್ಯವಾಗಿ ಪ್ರಕೃತಿಯಲ್ಲಿ ನಾವು ನೋಡ್ತಕ್ಕಂಥ ಒಂದು ಸ್ಥಿತಿಗತಿಗಳು ಸಹಜವಾಗಿ ಮನುಷ್ಯನಲ್ಲೂ ಅದೇ ರೀತಿಯಲ್ಲಿದೆ. ಮನುಷ್ಯನಿಗೆ ಮಾತಿದೆ, ಜೀವನ ಇದೆ, ವ್ಯವಸ್ಥೆ ಇದೆ ಅಂತ ಹೇಳ್ಬಿಟ್ಟು ಈ ಮಟ್ಟಿಗೆ ನಾವು ಕಾಣ್ತಾ ಇದ್ವಿ ಅಷ್ಟೆ. ಈ ಕೆಲಸ ಕಾರ್ಯಗಳಲ್ಲಿ ಹೋಗ್ತಾನೆ, ಏನಕ್ಕೆ ಮಾಡಬೇಕು? ಜೀವನ ಮಾಡ್ಲಿಕ್ಕೆ ಕೆಲಸ ಬೇಕು. ಆದರೆ ಕೆಲವೊಮ್ಮೆ ಏನಾಗುತ್ತೆ, ಹೋಗಿದ್ದ ಕೆಲಸ ಆಗಲ್ಲ, ಪದೇ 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 ವಿಘ್ನಗಳು ಎದುರಾಗ್ತಾ ಇರ್ತವೆ. ಆಗುವಂಥ ಕೆಲಸ ಆಗಲ್ಲ, ಬರೀ ಕೆಲಸದಲ್ಲಿ ತೊಂದರೆ, ಕಾಡಾಟ, ಕಿರಿಕಿರಿ. ಅಥವಾ ಕೆಲಸದಲ್ಲಿ ಸಿಗುವಂತಹ ಮಾನ ಮರ್ಯಾದೆ ಭೂಷಣಗಳು ಸಿಗೋದಿಲ್ಲ. ಸುಮ್ಮನೆ ಯಾವ ಬಂದಿರ್ತಾರೆ, ಏನೋ ಹೇಳಿರ್ತಾರೆ, ನಿಮ್ಗೆ ಸಿಗೋ ಪ್ರಮೋಷನ್ ಇನ್ನೊಬ್ಬರು ತೊಗೊಂಡೋಗಿರ್ತಾರೆ. ಇಲ್ಲಿ ವರ್ಷ ಒಂಬತ್ತು ಕಾಲ ಜೀವನ ಮಾಡಿ ಕೆಲಸ ಮಾಡಿ ಬದುಕನ್ನು ಕಟ್ಕೊಳ್ಬೇಕಂತ ನಿಮ್ಮ ಆಸೆ ಏನಿದೆ, ಅವ್ರು ಯಾರೋ ಕೊಳ್ಳೆ ಹೊಡೆದೋದ್ಮೇಲೆ ನೀವು ಇಲ್ಲಿ ಹತ್ಕೊಂಡು ಕೂತಿರ್ತಕ್ಕಂಥ ಒಂದು ಮನಸ್ಥಿತಿ ಕಾಣ್ತಾ ಇರ್ತೇವೆ. ಇದು ಒಂದು ಯಾವುದೋ ಒಂದು ಕಾರ್ಯ, ಕಚೇರಿ ಕೆಲಸಗಳಿರ್ತವೆ, ಹೋಗ್ತೀರಾ ಹೋಗ್ತೀರಾ ಸುಮ್ಮನೆ ಅವನೆಲ್ಲ ಹೋಗ್ತಾನೆ, ನೀವೆಲ್ಲ ಹೋಗ್ತೀರಾ ಬರ್ತೀರಾ ಮನೆಗೆ.
ಪ್ರಯೋಜನ ಇಲ್ಲ. ಅದೇ ರೀತಿಯಾಗಿ ಯಾವುದೋ ಒಂದು ವ್ಯಾವಹಾರಿಕವಾಗಿ ಹೋಗ್ತಾರೆ, ಯಾವುದೋ ಒಂದು ಲಾಭದಾಯಕವಾದಂಥ ಒಂದು ಬಿಸ್ನೆಸ್ ಪಡಿಬೇಕು. ನೀವು ಹೋಗ್ತಾರೆ, ನೀವು ಹೋಗ್ತಾ ಇದ್ದಂಗೆ ಅವ್ನು ಸಿಗೋದಿಲ್ವೋ ಅಥವಾ ನಿಮ್ಗೆ ಕೆಲಸ ಕೊಡೋದಿಲ್ವೋ ಅಥವಾ ಆ ಕೆಲಸನ ಇನ್ನೊಬ್ರು ತಗೋತಾರೆ. ಒಂದು ದಿನ ಚಂದ, ಎರಡು ದಿನ ಚಂದ, ಪದೇ ಪದೇ ನಿರಂತರವಾಗಿ ಕೆಲಸದಲ್ಲೇ ಹೊಡೆತ ಬಿದ್ದರೆ ಹೇಗಾಗಬಾರ್ದು ಮನುಷ್ಯನಿಗೆ? ಯಾಕಂದ್ರೆ ಕೆಲಸ ನಂಬಿ ನೀವಿರೋದು, ನಿಮ್ಮನ್ನು ನಂಬಿ ನಿಮ್ಮ ಕುಟುಂಬ ಇರೋದು. ಬರೀ ಇಂತಹ ತೊಂದರೆಗಳಲ್ಲೇ ಹೋಗ್ತಾ ಇದ್ರೆ ಯಾವ ರೀತಿಯಲ್ಲಿ ನಾವು ಸರಿಪಡಿಸ್ಕೊಳ್ಳೋದು, ಯಾವ ರೀತಿಯಲ್ಲಿ ಜೀವನ ನಡೆಸಬೇಕು? ಜೀವನ ನಡೀಲಿಕ್ಕಾದ್ರೂ ಆಧಾರ ಏನಿದೆ, ವ್ಯವಸ್ಥೆ ಏನಿದೆ? ಮನುಷ್ಯನ ದುರ್ಗತಿಗೆ ದೂಡುವಂಥ ಒಂದು ವ್ಯವಸ್ಥೆನೇ ಇದು. ಇವತ್ತು ನಿನ್ನೆ ಯಾರೋ ಬಂದಿರ್ತಾರೆ, ಆ ಎಮ್ಮನಿಗೆ ಪ್ರಮೋಷನು, ಇವನಿಗೆ ಕೈಗೊಂದು ಚಂಬು. ಇದು ಬಹಳಷ್ಟು ಕೇಳ್ತಾ ಇದ್ದೀವಿ ನಾವು, ನೋಡ್ತಾ ಇದ್ದೀವಿ, ತಿಳ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಜನ ಹೇಳಿದ್ದನ್ನೇ ನಾವು ಹೇಳಬೇಕು, ಬೇರೆದಲ್ಲ ವಿಷಯ. ಖಾಸಗಿ ರಂಗದಲ್ಲೂ ಕೂಡ ಸಮಸ್ಯೆ, ಸರ್ಕಾರಿ ವಲಯಗಳಲ್ಲೂ ಕೂಡ ಸಮಸ್ಯೆ, ಅಥವಾ ಯಾವುದೋ ಒಂದು ಕಚೇರಿ ಕೆಲಸ ಕಾರ್ಯಗಳು ಹೋದರೂ ಕೂಡ ಕೆಲಸ ಆಗೋದಿಲ್ಲ. ವ್ಯವಹಾರ, ಬಿಸ್ನೆಸ್ ನಡೆಸಬೇಕಾಗಿರೋ ಅಂಗಡಿ ವ್ಯವಸ್ಥೆ ಯಾವುದು ಕೂಡ ಸರಿಯಾಗಿ ನಡೀತಾ ಇರೋದಿಲ್ಲ. ಬರೀ ಕಾಡಾಟ, ಕಿರಿಕಿರಿ, ತೇಜೋವಧೆ, ಮಾನಸಿಕವಾದಂಥ ಹಿನ್ನಡೆ, ಕಿರಿಕಿರಿ ಇಷ್ಟರಲ್ಲೇ ಹೋಗ್ತಾ ಇರುತ್ತೆ. ಕೆಲವೊಬ್ಬರು ಅಂದ್ಕೊಂಡ ಕೆಲಸ ಆಗಬೇಕು, ಬರೀ ಖಾಲಿ ಕೈ ಆಗಿದೆ, ಬರೀ ಮೂರು ವರ್ಷ ಆಯಿತು, ಎರಡು ವರ್ಷ ಆಯಿತು, ಒಂದು ವರ್ಷ ಆಯಿತು, ಏನೂ ಏನೂ ಪ್ರಯೋಜನ ಇಲ್ಲ, ಯಾವ ಕೆಲಸ ನಡೀತಾ ಇಲ್ಲ, ಎಲ್ಲ ಬಿದ್ದೋಗಿದೆ ಅಂಥೇಳಿ ಫೋನ್ ಮಾಡ್ತಾರೆ. ಕೆಲಸ ಕೈ ಹಿಡಿತಾ ಇಲ್ಲ ಅನ್ನೋರೊಬ್ಬರು, ಕೆಲಸ ನಡೀತಾ ಇಲ್ಲ ಅನ್ನೋರೊಬ್ಬರು, ಏನು ಮಾಡಿದ್ರು ಏನು ಮುಂದಾಗ್ತಿಲ್ಲ ಅನ್ನೋರೊಬ್ಬರು. ಏನು ಮಾಡಬೇಕು? ವಿಘ್ನ ನಿವಾರಣ, ವಿಘ್ನ ವಿನಾಶಕ ಗಣಪತಿ ದೇವರು. ನೋಡಿ, ಈ ಮಂತ್ರವನ್ನು ನೀವು ಹೋಗುವಾಗ, ಅಂದರೆ ನೀವು ಕೆಲಸಕ್ಕೆ ಹೋಗ್ತಾ ಇದ್ದೀರ, ಹೋಗೋ ಸಮಯದಲ್ಲಿ ಒಂದೆಲ್ಲರ ಒಂದು ಚಿಕ್ಕದಾಗಿ ಮೂಲೆಯಲ್ಲಿ ಕೂತ್ಕೊಂಡೆ ನೀವು ಮನೆ ಬಿಡೋಕ್ಕಿಂತ ಮುಂಚೆ ಒಂದು ಇಪ್ಪತ್ತೊಂದು ಬಾರಿ ಅಷ್ಟೇ ಈ ಮಂತ್ರನ ಹೇಳಿ ಮನೆ ಮನೆ ಬಿಡಿ, ಮನೆಯಿಂದ ಹೊರಗಡೆ ಕಾಲಿಡಿ. ಯಾಕೆ ಕೆಲಸ ಆಗಲ್ಲ ನೋಡೋಣ. ಸಂಪೂರ್ಣ ಕೆಲಸದಲ್ಲಿ ಯಾವುದೇ ತೊಂದರೆ, ತಾಪತ್ರಯ, ಕಿರಿಕಿರಿ, ಕಾಡಾಟ, ಸಮಸ್ಯೆಗಳು ಬರದೇ ಇರೋ ಹಾಗೆ, ಹಾಗೆ ನಿಮ್ಮ ಒಂದು ಕಾರ್ಯಗಳಲ್ಲಿ, ಕೆಲಸಗಳಲ್ಲಿ ಉನ್ನತವಾದಂಥ ಒಂದು ವಿಚಾರ ವ್ಯವಸ್ಥೆ ನಿಮಗೆ ಸಿಗೋ ಹಾಗೆ, ಹಾಗೆ ಆ ಕೆಲಸದಿಂದ ಒಂದು ಒಳ್ಳೆಯ ಅನುಕೂಲಗಳು ಪಡೆಯುವಂಥ ಒಂದು ವಿಶೇಷ ಸಂದರ್ಭ ನಿಮಗೆ ಕೂಡಿ ಬರುತ್ತೆ. ಕೆಲಸದಲ್ಲಿ ಹಿನ್ನಡೆ ಖಂಡಿತವಾಗಿಯೂ ಆಗೋದಿಲ್ಲ ಈ ಮಂತ್ರ ಹೇಳಿಕೊಂಡು. ಮಂತ್ರ ಸ್ವರೂಪ ಹೀಗಿದೆ: ಓಂ ಗ್ಲೌಂ ಗೌರಿಪುತ್ರ ವಕ್ರತುಂಡ ಗಣಪತಿ ಗುರು ಗಣೇಶ ಗ್ಲೌಂ ಗಣಪತಿ ರಿದ್ಧಿಪತಿ ಸಿದ್ಧಿಪತಿ ಕರೋ ದುರುಕ್ಲೇಶ.
ಈ ಒಂದು ಮಂತ್ರವನ್ನು ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ಗ್ಲೌಂ ಗೌರಿಪುತ್ರ ವಕ್ರತುಂಡ ಗಣಪತಿ ಗುರು ಗಣೇಶ ಗ್ಲೌಂ ಗಣಪತಿ ರಿದ್ಧಿಪತಿ ಸಿದ್ಧಿಪತಿ ಕರೋ ದೂರ ಕ್ಲೇಶ. ಈ ಮಂತ್ರವನ್ನು ಇಪ್ಪತ್ತೊಂದೊಂದು ಬಾರಿ ಹೇಳಿ, ಇಪ್ಪತ್ತೊಂದು ಬಾರಿ ಮನೆ ಬಿಡೋಕ್ಕಿಂತ ಮುಂಚೆ ಮನೆಯಲ್ಲೇ ಕೂತ್ಕೊಂಡು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಹೇಳಿ ಹೊರಡಿ. ಯಾಕಾಗಲ್ಲ ಕೆಲಸ? ಖಂಡಿತವಾಗಿ ನಿಮ್ಮ ಕೆಲಸದಲ್ಲಿ ಪ್ರಗತಿಯಾಗಿ ಒಂದು ಒಳ್ಳೆಯ ರೀತಿಯಾದಂಥ ಒಂದು ವ್ಯವಸ್ಥೆ ನಡೆಯುತ್ತೆ. ನೀವು ಅಂದುಕೊಂಡಂಥ ಕಾರ್ಯ ಶುಭ ಫಲ ಅನ್ನೋದು ಕೊಡುತ್ತೆ. ನಿಮ್ಮ ಕೆಲಸ ಕಾರ್ಯದಲ್ಲಿ ಜಯ ಅನ್ನೋದು ಸಿಗುತ್ತೆ. ಇದು ಕಟ್ಟಿಟ್ಟ ಬುತ್ತಿ, ನೆನಪಿಟ್ಟುಕೊಳ್ಳಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲಲ್ಲಿದೆ ಬೆಂಗಳೂರಲ್ಲಿ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಹಾಗೆ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ರಿಗೂ ಶುಭ ಆಗಲಿ. ನಮಸ್ಕಾರ.